ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಂತ ಅನ್ಕೊಳತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋದೊಳಗೆ ಏನು ಸ್ಪೆಷಲ್ಪ ಅಂತಂದು ಹೇಳಿದ್ರೆ, ಮೊನ್ನೆ ನಾವು ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗಿ ಬಂದ್ವಲ್ರಿ. ಅಲ್ಲಿಂದ ಬರುವಾಗ ನಮಗೆ ಏನೇನು ಪ್ರೈಸ್ ಕೊಟ್ಟಾರ, ನಾನು ಏನು ಗೆದ್ದೀನಿ ಅನ್ನೋದನ್ನು ಇವತ್ತಿನ ವೀಡಿಯೋದಾಗ ನೀವು ನೋಡ್ಬೋದು ರೀ. ಭಾಳಷ್ಟು ಮಂದಿ ಕಮೆಂಟ್ ಮಾಡಿ ಕೇಳಿದ್ರಿ, ನಿಮಗೇನು ಪ್ರೈಸ್ ಬಂತ್ರಿ, ನಿಮಗೆ ನೀವೇನು ತೊಗೊಂಬಂದ್ರಿ ಅಂತಂತೇಳಿ. ಹಾಗಾಗಿ ಇವತ್ತಿನ ವೀಡಿಯೋದೊಳಗೆ ನಾನು ನನಗೇನು ಬಂದವು ಅವನ್ನೆಲ್ಲ ತೊಗೊಂಬರ ತೋರ್ಸಾಕತ್ತೀನಿ ರೀ. ನನಗೇನು ಬಂದವು ಅನ್ನೋದು ಮುಖ್ಯ ಅಲ್ರಿಪ್ಪ, ನಾನು ಅಲ್ಲಿ ಮಟ್ಟ ಹೋಗಿ ಗೆದ್ದು ಬಂದೀನಿ ನೋಡ್ರಿ, ಅದ ನನಗೆ ಭಾಳ ಖುಷಿ ರೀ. ಎಲ್ಲರೂ ಕೇಳಿರಂತಂದು ಹೇಳಿ ಇವಾಗ ನಾನು ತೊ ಗೆದ್ದು ಬಂದಿರೋ ಅಂಥದ್ದು ಪ್ರೈಸನ್ನು ನಿಮಗೆಲ್ಲರಿಗೂ ತೋರ್ಸಾಕತ್ತೀನಿ ರೀ ನಾನು.
ಮಮ್ಮಿ ಏನ್ ಮಾಡತ್ತಿ?
ಓ ನಾನಿಲ್ಲಿ ಏನದು ಲೋಬಂದಾಗೆ ಹಾಕಕ್ಕೆ ಬೆಂಕಿ ಹಾಕೊಳಕತ್ತೀನಿ ನೋಡ್ರಿ.
ಹ್ಮ್ ಹೌದೇನ?
ಹ್ಞೂ
ಹಾಕೋ ಹಾಕೋ.
ತಮ್ಮ ಎಲ್ಲಿ ತಮ್ಮ ನೋಡೋಣ, ಸಾಕು ಬಿಡ ಸಾನಿಯಾ, ತಿನ್ಬಾರ್ದವು, ಕೆಮ್ಮಕ್ಕ ಕೆಮ್ಮಕತಿ ಥಂಡ್ಯಾಗ. ಅದೇ ಭಾಳ ಬಿದ್ದು ಬಿಡ ಸಾನಿಯಾ.
ಸುಮ್ಮನಿರ ಮಮ್ಮಿ.
ಈಗ ಬೇಡ, ಇಲ್ಲ ಒಂದಿನ ತೊಗೊಂಡೋಗಿ ಅದ್ರದ್ದು ಉಪ್ಪಿನಕಾಯಿ ಹಾಕೋದು ರೆಸಿಪಿ ತೊಗೊಳಣಂತ ಸಾನಿಯಾ. ಹಾಂ, ಈಗ ಬೇಡ ಸುಮ್ಮನೆ. ತಮ್ಮ ಎಲ್ಲಿ ತಮ್ಮನ ತಮ್ಮನ ತಮ್ಮ ಎಲ್ಲ ಒಂದು ನೋಡೋಣ, ಎಷ್ಟು ದೊಡ್ಡದೈತೆ ಅನ್ನೋದು.
ಬಾ ನನ್ ಜೇಬ ಇದು ಮಾತ್ ನೋಡು.
ಹಿಂಗೆ ನೋಡ್ರಿ ಎಷ್ಟು ದೊಡ್ಡದ. ಬಾಬಾ ಟಿ ವಿ ಶೋ ನೋಡಿದ್ರಿ, ಹೆಂಗೆ ಅನಿಸ್ತ್ರಿ ಬಾಬಾ?
ನೋಡಿದೆವ. ಏ ಭಾಳ ಚಲೋ ಅನಿಸ್ತು.
ಚಲೋ ಅನಿಸ್ತ್ರಿ?
ಹ್ಞೂ.
ಹೋಗಿ ಬಂದ್ರಿಪ್ಪ ನಾವು ಅಲ್ಲಿ ಮಠ. ಅದಕ್ಕೆ ಫಸ್ಟ್ ನಿಮ್ಮನ್ನೂ ಕರ್ಕೊಂಡು ಹೋಗ್ಕನ ಭಾಳ ಆಸೆ ಐತ್ರಿ. ನೀವು ಮದ್ವೆ ಒಳಗೆಲ್ಲ ಅಡ್ಡಾಡಿ ಸುಸ್ತಾಗಿತ್ರಿ, ಹಂಗಾಗಿ ಬಿಟ್ಟು ಹೋದ್ರಿ ನಾವು.
ಗಡಬಡಿ ಇದ್ದಕ್ಕೆ.
ಅದಕ್ಕೆ ಇಲ್ಲಿ ಬಂದ್ಮೇಲೆ ನೋಡ್ಲ ಅಂತೇಳಿ ಟಿ ವಿ ಒಳಗೆ ಇವತ್ತು ಬೆಳಗ್ಗೆನ ಅವ್ರು ಹಾಕ್ತಿ ಮೊನ್ನೆ ಹಾಕ್ತೀವಿ ಅಂತ ಅನ್ನೋದ್ರಾಗ ಅಂದ್ರೆ ನಮಗೆ ಭಾಳ ಖುಷಿ ಆಗಿತ್ತು ರೀ. ಎಲ್ಲರೂ ಹೋಗಿ ನೀ ಹೆಂಗೆ ಮಾಡಿ ಬಂದು ಹೆಂಗೆ ಮಾಡಿ ಬಂದು ಅಂತ ಕೇಳಕತ್ತಿದ್ರಿ. ಇವತ್ತು ಟಿ ವಿ ನೋಡಿ ಹೆಂಗೆ ಅನಿಸ್ತಾಪ ನಿಮಗೆ?
ಭಾಳ ಖುಷಿ ಅನಿಸ್ತವ.
ಖುಷಿ ಅನಿಸ್ತಾ?
ಹಾಂ, ಭಾಳ ಖುಷಿ ಅನಿಸ್ತು.
ಕಣ್ಣಾಗ ನೀರ ಬಂದಿದ್ವು.
ಹೌದಾ? ಈಗ
ಹಾ, ನನ್ನ ತಂಗಿ ಅಲ್ಲಿ ಹೋ ಅಲ್ಲಿ ಮಠ ಹೋಗಿ ಬಂದಿದ್ದಕ್ಕ ಸೆಲೆಬ್ರೇಷನ್ ಮಾಡಬೇಕಂತ ಹೇಳಿ.
ಮತ್ತು ಮತ್ತು ಅದ್ರಾಗ ಫಸ್ಟ್ ಬಂದೀವ ನೀನು.
ಹ್ಞೂ ಹಾಂ ರೀ ಬಾಬಾ, ಎಲ್ಲ ಅಮ್ಮನ ಆಶೀರ್ವಾದ, ನಿಮ್ಮ ಎಲ್ಲರ ಆಶೀರ್ವಾದ, ನಿಮ್ಮ ಪ್ರೀತಿ ರೀ.
ಹ್ಞೂ. ನೋಡಿ.
ಸದಾ ಹಿಂಗ ಇರ್ಲಿಪ್ಪ ನನ್ನ ಮ್ಯಾಲೆ. ನಸ್ರನ ಹೋಗಿ ಕಾಯಿಪಲ್ಲೆ ತೊಗೊಂಬಂದಿವಿ ನೋಡುವ.
ಅನ್ಸಿ ತೊಗೊಂಬಂದ್ರೆ
ಕಾಯಿಪಲ್ಲೆ ಅಂತೂ ಸಿಕ್ಕಾಪಟ್ಟೆ ತುಟ್ಟೈತೆ.
ತುಟ್ಟಿ ಐತೆನ?
ಹಾಂ, ಅದಕ್ಕೆ ಏ ಇಲ್ವಾ,
ಏ ಸಸ್ತಾ ಮಾಡ್ಬೇಕು ಇಲ್ಲಿನ. ರೇಷನ್ ಎಲ್ಲ ಹೆಂಗ್ ಓಡ್ಯಾಡ್ ತೊಗೊಂಬಂದಿದ್ದೆ ಹೆಂಗ?
ಹಂಗೆ ಏನಾರ ಇವ್ರು ಇಟ್ಟಿದ್ನಂದ್ರೆ ನಾವು ಓಡಾಡಿ ತೊಗೊಂಬಂದ್ಬಿಡ್ತಿದ್ದೆ, ಆದ್ರೆ ಇಟ್ಟಿಲ್ಲ.
ನಮ್ಮ ಮನಿ ಪೂರ್ತಿ ರೇಷನ್ ಏನ ಇದು ರೀ.
ಹಾಂ
ನಮ್ಮ ನಿಮ್ ಸಬ್ಸ್ಕ್ರೈಬರ್ ಇವ್ರು.
ಹಾಂ
ಆಮೇಲೆ ನಮ್ಮ ಅಂಟಿಯವರು ಆಗ್ಬೇಕು. ನಮ್ಮ ಗಾಯತ್ರಿ ಸ್ಕೂಲಿಂದ ಆಯಮ್ಮ ಆಂಟಿ ಆಗಿದ್ರಿ ಇವ್ರು.
ಹಾಂ ಹಾಂ
ಭಾಳ ಇದ ಕರ್ತವ್ಯ ಎಲ್ಲ ಹೆಂಗ ನಿಭಾಯಿಸಿದ್ರಂದ್ರ ಆ ಪರಿ ನಿಭಾಯಿಸಿದ್ರು ನೋಡ್ರಿ. ಎಲ್ಲ ಹುಡುಗರ ತನ್ನ ಮಕ್ಳ ತರ ನೋಡ್ಕೊಂಡಾರ ಇವ್ರು.
ಇವ್ರ ಇವರು ಹ್ಞೂ
ಆಮೇಲೆ ನೀವು ಚಾನೆಲ್ ಒಳಗ್ ಬಂದಿದ್ದ ಸುವರ್ಣ ಸೂಪರ್ ಸ್ಟಾರ್ ಬಂದಿದ್ ನೋಡಿ ಭಾಳ ಖುಷಿ ಪಟ್ಟ ಅವ್ರ ಮ ಅಂದ್ರ ಫೋನ್ ಸಣ್ಣದೈತೆ, ಮಗಳು ತೋರ್ಸ್ಯಾಳ.
ಹಾಂ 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 ಹಾಂ
ಅದಕ್ಕ ಅದು ಅಯ್ಯೋ ನಮ್ಮವ್ರು ನಾವು ಭೇಟಿ ಆಗತ್ತಿಲ್ಲಲ್ಲ ಅಂತ ಹೇಳಿ ಆಗಕ್ ಬಂದಾರ್ರಿ ಇವತ್ತು.
ಹೌದ್ರಿಪ್ಪ, ತುಂಬ thanks ರೀಪ್ಪ, ನಮಗೆ ಭೇಟಿಯಾಗಿ ಬಂದಿದ್ದು ಖುಷಿ ಆತ್ರಿ.
ಹಾಂ, ನಾವು ಹ್ಞೂ ರೀ. ನಮ್ಮ ನೋಡ್ರಿ, ನಾ ನನ್ನ ಮಗಳಿಗೆ ಸ್ಕೂಲಿಂದ ಸರ್ ಭೇಟಿಯಾಗಕ್ಕೆ ಹೋಗಿದ್ದೆ ರೀ ಇವಾಗ ರೀ.
ಹಾಂ ರೀ.
ಆಕಿ ಯೂಟ್ಯೂಬ್ನಾಗ ನೋಡಿ ಮಮ್ಮಿ, ನಮ್ಮ ಏರಿಯಾದವರು, ನಮ್ಮ ಉಣ್ಕಲ್ ಅವರು, ಆಮೇಲೆ ನಮ್ಮ ನಿಮ್ಮ ನೋಡ್ಕೂಡ್ಲೆ ಐ ನಮ್ಮ ಮನೆಯಿಂದ ಶಾಲಿ ಅಂತ ಅಂದೆ ರೀ.
ಹಾಂ ಹಾಂ ಹೌದ್ರಿ.
ಸ್ಕೂಲಿಂದ ನಮ್ಮ ಮನೆ ಎತ್ತಕದಾರ ಇವ್ರು ಅಂತ
ನಸನ ಒಂದು ಹೇಳ್ಬೇಕಂತ ಹೇಳಿದ್ರೆ, ಇವರು ನಾವು ದಿನಾನು ಭೇಟಿ ಆಗ್ತಿರ್ತೀವಿ, ಮಾತಾಡ್ತಿರ್ತೀವಿ, ಆದ್ರ ಗೊತ್ತಿಲ್ಲ ಇವರಿಗೆ ನಾವು ಯೂಟ್ಯೂಬ್ ಮಾಡ್ತೀವಿ, ನಾವು ಹಿಂಗೆ ಟಿ ವಿ ಒಳಗೆ ಹೋಗಿ ಬಂದೀವಿ ಅನ್ನೋದು ಇವ್ರಿಗೆ ಗೊತ್ತಿಲ್ಲ.
ಭೇಟಿ ಆಗ್ತೀವಿ. ಇವ್ರ ಅಂತ ನನಗೆ ಗೊತ್ತಿದ್ದಿಲ್ಲ ರೀ. ಕರೆಕ್ಟ್.
ಹಾ ಹಾ
ಇವ್ರ ಮಗಳು ಹೋಗಿ ತೋರ್ಸ್ಯಾರ ಅಂದ್ಮೇಲೆ ಇವ್ರಿಗೆ ಅವಾಗ ಗೊತ್ತಾಗೈತೆ, ಹೌದಿಲ್ರಿ?
ನನಗೆ ಅವಾಗ ಗೊತ್ತಾಗೈತ್ರಿ.
ಹಾಂ
ಆ ಇವ್ರು ನಮ್ಮ ಸ್ಕೂಲ್ ಇವ್ರು ಹಿಂಗೆ ಮಾಡ್ತಾರ, ಇಷ್ಟು ಇದು ಅದಾರ ದಿನ, ಆದ್ರೆ ಇವ್ರ ಅಂತ ಮಾತಾಡ್ತೀನಿ ನಾನು ರೀ ದಿನಾನು.
ಹಾಂ
ಇವ್ರ ಅಂತ ನನ್ಗೆ ಗೊತ್ತಿದ್ದಿಲ್ಲ. ಆದ್ರೆ ನನ್ನ ಮಗಳ ಮನೆಗೆ ಹೋಗಿ ಬಂದಿಂದ ಆಕೆಲ್ಲ ಯೂಟ್ಯೂಬ್ ತೋರ್ಸಿಂದ ರೀ ನನಗೆ ಭಾಳ ಖುಷಿ ಆತ್ರಿ.
ಹಾಂ ನಿಮ್ಮ ಮಗಳ ಹೆಸ್ರೇನು ರೀ?
ನಮ್ಮ ಮಗಳು ಶ್ರೀದೇವಿ ಅಂತಾರೆ, ಶ್ರೀದೇವಿ ಬಡಿಗೇರಿ.
ಅವ್ರು ಎಲ್ಲಿರ್ತಾರೆ ರೀ?
ಅವರು ಲೋಹ್ಯಾನಗರದಾಗ ಇರ್ತಾರೆ, ಹುಬ್ಳ್ಯಾಗ ಲೋಹ್ಯಾನಗರದಾಗ
ಎಲ್ಲಿರ್ತಾರೆ? ಹಾಂ ಹಾಂ ಇಲ್ಲೇ ಹುಬ್ಳ್ಯಾಗ ರೀ?
ನಮ್ಮ ಹೆಸರು ಯಾಕೆ
ಇರ್ತಾರೆ.
ಹ್ಞೂ ಹ್ಞೂ
ಹೇಳ್ಬೇಕು?
ಆ ಯೂಟ್ಯೂಬ್ ನೋಡಿ ಬಂದಿಂದ ರೀ ಬಸ್ ಇಳ್ಸಿದ ಇಲ್ಲೇ ಬಂದಿರಿ ನಾನು ರೀ.
ಹಾಂ ರೀ. ನಮಗೆ ಭೇಟಿ ಆಗ್ಬೇಕಂತ ಹೇಳ್ರಿ.
ಭೇಟಿ ಆಗ್ಬೇಕಂತ ಬಂದೆ ರೀ. ನಮ್ಮ ಮನೆಯವರು, ನಮ್ಮ
ಹಾಂ ರೀ.
ನನ್ನ ಹೆಸರು ರೇಷ್ಮಾ ರೀ.
ಬಾ ಊರವರು ನನಗೆ ಭಾಳ ಹೆಮ್ಮೆ ಆತ್ರಿ ಕರೆ ರೀ.
ನಮ್ಮ ಏರಿಯಾದವ್ರು ಅಂತೇಳಿ. ಹಾಂ ಹಾಂ ರೀ.
ನಾವು ಒಂದಿನ ಯೂಟ್ಯೂಬ್ ನೋಡಿದ್ದಿಲ್ಲ ರೀ. ಇನ್ನೊಂದು ನಂದು ಸಣ್ಣ ಫೋನ್ ಐತ್ರಿ,
ಹ್ಞೂ ಇಲ್ಲಿ
ಹಾಂ ಹಾಂ ರೀ.
ನನಗೇನು ಗೊ ಇಂಥದ್ದೆಲ್ಲ ಇದು ಇರ್ತಿಲ್ರಿ,
ಹುಡುಗರಿಗೆ ಸಲ ಕೊಟ್ಟಿರ್ತೀರಲ್ಲ ಅವ್ರಿಗೆಲ್ಲ.
ಬರಂಗಿಲ್ಲ ಅದ.
ಬರಂಗಿಲ್ಲ ನೋಡಾಕ್ರಿ.
ಹಾಂ.
ನಾ ಬಸ್ ಇಳಿದು ಸಿ ಮುದ್ದಾಮ್ ಇವ್ರ ಮನೆಗೆ ಹೋಗಿ ಇವ್ರ ಫ್ಯಾಮ್ಲಿ ಎಲ್ಲ ಭೇಟಿಯಾಗಿ ಬರ್ಬೇಕಂತೇಳ್ರಿ. ಆ ಪ್ರತಿಯೊಂದು ರೀ, ಪ್ರತಿಯೊಂದು ಮನ್ಯಾಗ ಪರಿಸರ ಏನು ನಡಿತೈತಿ ಅದೆಲ್ಲ ಇದು ಮಾಡಿದ್ರಿ.
thanks ರೀಪ್ಪ. ಹಾಂ ರೀ. ಹಾಂ ಹೌದು ರೀ.
ಹ್ಞೂ ರೀ. ನನ್ನ ಮಗಳು ದಿನಾ ನೋಡ್ತಾಳ್ರಿ ಅದನ್ನು, ಭಾರಿ ದಿನ ನೋಡ್ತಾಳ್ರಿ.
ಹಾಂ ಹಾಂ ರೀ. Thanks ಅಂತ ಹೇಳ್ರಿಪ್ಪ ಅವ್ರು. ಈ ವಿಡಿಯೋ ಮೂಲಕ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ ರೀ.
ಹ್ಞೂ ರೀ. ಅಲ್ಲಿ ನೀವೆಲ್ಲ ಜವಾಬ್ದಾರಿಯಿಂದ ನಾಲ್ಕು ಮಂದಿ ಇಷ್ಟೆಲ್ಲ ತಿಳಿಸ್ತಿರಲ್ಲ, ಅದು ನಮ್ಗೆ ಮೇನ್ ರೀ.
ಗೊತ್ತಿಲ್ಲದನ. ಹಾಂ ರೀ.
ಭಾಳ ಖುಷಿ ಆಯ್ತು, ಭಾಳ ಭಾಳ ಖುಷಿ ಆಯ್ತು ನನಗೆ ಕರೆ ಅಂದ್ರೆ.
Thanks ರೀಪ್ಪ, ಸಪೋರ್ಟ್ ಮಾಡಿರಿ ನೋಡಿ.
ಹ್ಞೂ ರೀ. ಆಮೇಲೆ ನಿಮ್ಮ ಮನೆ ಒಳಗೆ ಎರಡು ಫ್ಯಾಮಿಲಿ ಮಾಡ್ತೀರಿ ನೀವು.
ಹೌದ್ರಿ, ನಮ್ಮ ಅಕ್ಕ ಒಬ್ರು ಮಾಡ್ತಾರೆ ರೀ.
ಬಾ ಬಾರಿ ಬಾರಿ ಉಣ್ಕಲ್ಲವ್ರೊಬ್ರು ಇಲ್ಲಿ ಮಾಡ್ತೀರಿ, ನೀವೊಬ್ಬರು ರೀ.
ಹಾಂ ಹೌದ್ರಿ.
ಭಾಳ ಚಂದ ಇದಾತ್ರಿ.
ಹ್ಞೂ
ಆಮೇಲೆ ರೀ ಏನು ರೀ, ಹಾಂ ಹನ್ನೆರಡು ವರ್ಷ ಮದುವೆ ಆತು ಅಂತೇಳಿ ಹಿಂಗೆ ಹೆಳ್ಳ ಮುಂದೆ ಹಾಕೊಂಡು ಹಾಕೊಂಡು ಹಿಂಗೆ ಹಿಂಗೆ ಮಾಡಿಲ್ಲ, ಅದು ಭಾಳ ಚ ಇವ್ರು ಹಿಂಗೆ ಮಾಡ್ತಾರ, ನಾ ದಿನಾ ಮಾತಾಡ್ಸ್ತೀನಿ ಶ್ರೀದೇವಿ ಅಂತೇಳಿ ನನ್ನ ಮಗಳಿಗೆ ಹೇಳಿದಿರಿ ನಾನು ರೀ.
ಹಾಂ ರೀ. ಹಾಂ ಹಾಂ ರೀ.
ಭಾಳ ಚಂದ. ಆಮೇಲೆ ಅಮ್ಮಾರು ನಿಮ್ಗೆ ಸ್ವಲ್ಪ ಎಲ್ಲ ಕುಂತ್ಕೊಂಡು ನೋಡಿ ಬಂದೆ ರೀ.
ಅಂದ್ರೆ ನೀವು ಇವತ್ತ ನೋಡಿ ಬಂದಿರಿ ಎಲ್ಲ ರೀ ಕುತ್ಕೊಂಡ? ಹಾಂ ಹಾಂ ರೀ.
ಆಮೇಲೆ ನಿನ್ನೆ ಮುಗ್ದತ್ತಂತ್ರಿ ಇದ್ರದ್ದು ರೀ, ಟಿವ್ಯಾಗ ಬಂದಿದ್ರಿ.
ಬಂದಿದ್ದು ಶೋ ಬಂದಿದ್ರ, ಹೌದ್ರಿ.
ಹ್ಞೂ ರೀ, ಹೇಳಿದ್ರಿ, ದಿನಾ ನೋಡ್ತೇವೆ ಮಮ್ಮಿ, ನಿನ್ನೆ ಮುಗ್ದತ್ ನೋಡಿದ್ದು ಅಂತ ಹೇಳಿ ಅಂದ್ರಿ.
ಹ್ಞೂ ಹೌದ್ರಿ.
ನನಗೆ ಟಿವ್ಯಾಗ ಬಂದಿದ್ದು ಗೊತ್ತಿದ್ರೆ ನಾ ದಿನಾ ಹಚ್ತಿದ್ನಿ ಬಿಡ ಅಂತೇಳಿ ನಾ ಅಂದೆ ರೀ ನನ್ನ ಮಗಳಿಗೆ ರೀ.
ಇಲ್ಲ, ನಿನ್ನೆ ಬಂದ್ರದ ನೀನು ಬಂದತ್ರ ಅದು ಶೋ ರೀ.
ಹ್ಞೂ ರೀ, ನಾ ಹತ್ತಿದ್ದೆ ರೀ.
ಹಾಂ, ನೀನು ಎಲ್ಲಾರು.
ನಿನ್ನೆ ಮುಗಿತಂತ್ರಿ ಅದು ಹೇಳ ಹೇಳಾತ್ತೀರಿ ನನ್ನ ಮಗಳು.
ಹಾಂ, ಮುಗೀತ್ರಿ ಮುಗೀತ್ರಿ. ಹಾಂ ರೀ. ಮತ್ತು ಹಂಗೆ ನೋಡ್ಬೇಕಂದ್ರೆ ಇದು ಸುವರ್ಣ ಚಾನಲ್ ಯೂಟ್ಯೂಬ್ ಒಳಗೆ ಬರ್ತೈತ್ರಲ್ಲ ಫೋನ್ಯಾಗ.
ಆಮೇಲೆ ರೀ ನನ್ನ ಮಗಳಿಗೆ ಫೋನ್ಯಾಗ ಹೇಳಿದೆ ರೀ, ಮಮ್ಮಿ ಇವತ್ತು ಡ್ಯೂಟಿಯಿಂದ ಲೇಟಾಗಿ ಬರ್ತೀನಿ ಅಂತ ಹೇಳಿದೆ.
ಹ್ಞೂ
ಒಂದು ಕಂಪ್ನ್ಯಾಗ ಕೆಲ್ಸಕ್ಕೆ ಹೋಗೋ ನನ್ನ ಮಗ ರೀ, ಡ್ಯೂಟಿಯಿಂದ ಲೇಟಾಗಿ ಬರ್ತೀನಿ ಮಮ್ಮಿ ಅಂದ ರೀ.
ಹಾಂ ಹಾಂ ರೀ. ಹಾಂ
ಹಂಗಾರೆ ಅಕ್ಕರ ಮನೆಗೆ ಹೋದ್ರೆ ಯಾವ ಯಾವ ಇದ್ರಾಗ ಬರ್ತದಪ್ಪ, ಇದು ಮಾಡ್ಕೊಂಬಾ, ನನಗೂ ದಿನಾ ತೋರಿಸಿ ಅಂತದನ್ನ ಇವ್ರ ಮನೆ ಒಳಗೆ ದಿನಾ ಇದು ಮಾಡ್ತಾರೆ ಅಂತ ಹೇಳಿದೆ ರೀ.
ಹಾಂ ಹಾಂ ಅದು ಚಾನಲ್ ನಮ್ಮ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾವು ಏನು ಮಾ ಹಾಕ್ತೀವಿ ನೋಡ್ರಿ ವಿಡಿಯೋ, ನೋಟಿಫಿಕೇಶನ್ ನಿಮ್ಗೆ ಬರ್ತೈತ್ರಿ ಫಸ್ಟ್, ನೀವು ನೋಡ್ಬೋದು ರೀ.
ಹ್ಞೂ ರೀ, ಅದ ರೀ. ನನ್ನ ಮಗಳಂತೂ ಡೈಲಿ ನೋಡ್ತಾಳೆ ಬಿಡ್ರಿ ಕರೆ ಒಂದು.
ಹಾಂ ಹಾಂ ರೀ.
ನನಗೆ ಅಲ್ಲಿ ನೋಡಿ ಖುಷಿಯಾಗಿ ಸೀದಾ ಬಸ್ ಇಳಿದು ಇಲ್ಲೇ ಬಂದೆ, ನನ್ನ ಮನೆಗೆ ಹೋಗಿಲ್ಲ ರೀ ಇನ್ನೂ ನಾನು ರೀ.
ಹ್ಞೂ ನೋಡ್ರಿ.
ಅಂದೆ ರೀ, ಅಯ್ಯ ಇವ್ರು ನಮ್ಮ ಸಾಲಿಯಿಂದ ಇರ್ತಾರೆ, ಅಣ್ಣಾರು ಇದೇ ಡ್ರೆಸ್ ಹಾಕಿರ್ತಾರ ಅಂತ ಹೇಳಿ ಹೇಳಿದ್ರಿ ನಾನು. ಭಾಳ ಖುಷಿ ಆತು.
ಮಾಡ್ತೀವಿ ಅಂದ್ರೆ ನಾವು ಒಬ್ರ ಮಾಡಂಗಿಲ್ರಿಪ್ಪ, ನಮಗೆ ಎಲ್ಲಾರು ಇಲ್ಲ ಅದಾರ ನೋಡ್ರಿ, ಇವ್ರೆಲ್ಲಾರು ಸಪೋರ್ಟರ್, ಇವರೆಲ್ಲ ಸಪೋರ್ಟ್ ಕೊಡ್ತಾರಂತ ನಾವು ಮಾಡ್ತೀವಿ ರೀ.
ಸಪೋರ್ಟ್ ಕೊಡ್ತಾರೆ ಅಲ್ರಿ ಮನೆಯವರು ಆತು, ಎಲ್ಲ ನಿಮ್ಮ ಅಣ್ಣ ತಮ್ಮಗಳು ಅಕ್ಕ ತಂಗಿ ಆತ್ರಿ, ಹ್ಞೂ ರೀ, ನಿಮ್ಮ ಮಾಮಗಳು ಆತ್ರಿ, ನಿಮ್ಮ ಅತ್ತೆಯರು ಆತ್ರಿ.
ಪೂರಾ ನಮ್ಮ ಇಡೀ ಫ್ಯಾಮ್ಲಿನ ನಮ್ಗೆ ಸಪೋರ್ಟ್ ಕೊಡ್ತೈತ್ರಿ ಮಾಡಾಕ. ನಮ್ಮ ಒಬ್ರ ಕೈಲಿ ಏನು ಮಾಡಕ್ಕೆ ಆಗಂಗಿಲ್ಲ ರೀ. ಹ್ಞೂ ಮೇನ್ ನಮ್ಮ ಅತ್ತೆಯವ್ರು ಸಪೋರ್ಟ್ ಮಾಡ್ತಾರೆ ರೀ, ಆಮೇಲೆ ನನ್ನ ಗಂಡರ, ಆಮೇಲೆ ಇಲ್ಲೆಲ್ಲ ನಮ್ಮ ಅಕ್ಕರ ಅದಾರ ನೋಡ್ರಿ, ಇವರೆಲ್ಲ ಸಪೋರ್ಟ್ ಮಾಡ್ತಾರೆ ರೀ.
ಆಮೇಲೆ ಮನೆ ಇಡೀ ಪರಿಸರ. ಹೌದು ಹೌದು ರೀ, ಹ್ಞೂ ಮಾಡ್ತಾರೆ ಮಾಡ್ತಾರೆ.
ಇವ್ರು ಮಾಡ್ತಾ ಇವ್ರು ಮಾಡ್ತ
ನಾವ್ ಸಪೋರ್ಟ್ ಮಾಡೋಕ್ಕಿಂತ ರೀ ಇವ್ರಿಬ್ರಿಗೆ ಮುಂದ್ ಬರಕ್ ಕಾರಣನ ಇವ್ರಿ.
ಹಾಂ
ಹ್ಮ್ ಇವ್ ಇಲ್ದನ ಇದೇನು ಯೂಟ್ಯೂಬ್ ಅನ್ನೋದು ನಮಗೂ ಗೊತ್ತಿದ್ದಿಲ್ಲ, ಹಿಂಗ ಆಗ್ತೈತೆ ಅನ್ನೋಂತ ನಮಗೂ ಗೊತ್ತಿದ್ದಿಲ್ಲ.
ಹಾಂ ಗೊತ್ತಿದ್ದಿಲ್ಲ ರೀ.
ನಮ್ ಚಾಚಲ್ನಿಂದ ಆರ್ಷಿಯಾ ಬ್ಲಾಗ್ ಆಗ್ಲಿ.
ಏ ಇಲ್ಲಿ ಬಿಡ್ರಿ, ನಿಮ್ಮನ್ನ ನೋಡಿ ನಾವಾತು ನಮ್ಮ ಮಕ್ಳಾತು ಇಡೀ ಕಾಲನಿ ಮಂದಿ ಓಣಿ ಮಂದಿ ಕಲಿಬೇಕ್ರಿ. ಯಾಕ ಒಂದ ಮನ್ತನದವ್ರು ಈ ಥರ ಅದಿರಿ ಅನ್ನೋದ್ರಿ.
ಹಾಂ ರೀ. ಹೌದ್ರಿ.
ಹಂಗೆ ಫ್ರೀ ಆಗಿದ್ರಿ, ಮಾತಾಡ್ತಿದ್ರಿ. ಈ ಥರ ಯೂಟ್ಯೂಬ್ನಾಗ ಟಿವ್ಯಾಗ ಹೋಗಿ ಮಾಡ್ತೀರ, ನಮ್ಗೆ ಏನು ಗೊತ್ತಿದ್ದಿಲ್ಲ ನಮ್ಗೆ ಕರೆ ನೋಡ್ರಿ.
ಹ್ಞೂ ಹ್ಞೂ ಗೊತ್ತಿದ್ದಿಲ್ಲ. ಹೌದು ಹೌದ್ರಿ, ಗೊತ್ತಿಲ್ಲ ಮತ್ತೆ ತಿಳ್ಕೊಂಡಿರಿ, ನಿಮಗೆ ಗೊತ್ತಾಗೈತಿ.
ಹ್ಞೂ ರೀ, ತಿಳ್ಕೊಂಡ್ರಿ ಬಿಡ್ರಿ, ಭಾಳ ಖುಷಿ ಆತ್ರಿ ನಂಗೆ, ಭಾರಿ ಖುಷಿ ಆತ್ರಿ ಕರೆ ರೀ.
ಹಾಂ ರೀ. ಹ್ಞೂ Thanks ರೀ ಪಾ.
ಕರೆ ನೋ ಈ ಒಂದ ಮನ್ತನದವ್ರು ಈ ಥರ ಪರಿಸರ ಇಷ್ಟು ಇದು ಫ್ರೀ ಆಗಿದ್ದೀರ ನನಗೆ ಗೊತ್ತಿದ್ದಿಲ್ಲ ಬಿಡ್ರಿ ಕರೆ ರೀ.
ಹ್ಞೂ ರೀ. ಅಮ್ಮ, ನಾವು ಹೋಗಿ ಬಂದ್ವಿ ನೋಡ್ರಿಪ್ಪ ಊರಿಗೆ.
ಹಾಂ, ಊರಿಗೆ ಹೋಗಿ ಬಂದ್ರವ?
ಹಾಂ ರೀ, ಆರಾಮ್ ಹೋಗಿ ಬಂದೀವಿ ರೀ.
ಆರಾಮ್ ಹೋಗಿ ಬಂದ್ರೆ? ಹಾಂ, ಚಲೋ ಆತು ಬಿಡುವ. ಅಲ್ಲಿ ಎಲ್ಲಾರು ಆರಾಮದಾರ?
ಎಲ್ಲಾರು ಆರಾಮ ಅದಾರ ರೀ. ಎಲ್ಲಾರು ಎಷ್ಟು ಚಲೋ ಅದಾರ ಗೊತ್ತನಮ್ಮ ಅಲ್ಲಿ.
ಹಾಂ ಹಾಂ,
ಎಲ್ಲಾರು ಎಂಥ ಪ್ರೀತಿಲಿಂತ್ರ ಮಾತಾಡ್ತಾರೆ. ನಮ್ಮ ಮನೆಯವ್ರ ಏನಾನ ಅನ್ ಅನಸ್ತೈತೆ ನೋಡ್ರಿ ಅಲ್ಲಿ, ಅಷ್ಟು ಚಂದ ಮಾತಾಡ್ತಾರೆ ಎಲ್ಲಾರು.
ಹೌದಾ?
ಹ್ಞೂ ಭಾಳ ಹಚ್ಕೊಂಡ್ ಮಾತಾಡ್ತಾರೆ ರೀ. ಮತ್ತು ನಮ್ಗೆ ಏನಾರ ಗೊತ್ತಾಗ್ಲಿಲ್ಲದ ಅವರ ಎಲ್ಲ ಹೇಳ್ಕೊಟ್ರಮ್ಮ. ಮತ್ತು ಅವರ ರೆಡಿ ಮಾಡಿದಾರೆ.
ಹೌದನ?
ಮತ್ತು ಹಿಂಗೆ ಇವ್ರ ಜೋಡಿ ಮಾತಾಡ್ಬೇಕು ಮಾಡ್ಬೇಕು ಅಂತಂದು ಹೇಳಿ ಎಲ್ಲ ಅವರ ಹೇಳ್ಕೊಟ್ರಿ.
ಹಾಂ ಹಾಂ,
ಅದ್ರ ಪ್ರಕಾರ ಮಾಡಿದ್ರು ನಾವು. ಹಂಗೆ ಮಾಡಮ್ಮ ನಾನಾ ಫಸ್ಟ್ ಪ್ರೈಸ್ ತೊಗೊಂಬಂದೆ ನೋಡ್ರಿಪ್ಪ.
ಹೌದಾ?
ಹಾಂ ರೀ.
ಅಯ್ಯೋ, ಚಲೋ ಆತಲ್ ಬೇ.
ಅಲ್ಲದ ನೋಡಮ್ಮ.
ಎಲ್ಲಾರು ಪ್ರೀತಿದ್ದ ಮಾತಾಡ್ಸಿದ್ರ.
ಹ್ಞೂ ಇವ್ರೇ ಶಾಲಿನಿ ಮೇಡಮ್ ಅಂಕಾರ ಅಷ್ಟು ಚಲೋ ಮಾತಾಡಿದ್ರು ನೋಡ್ರಿಪ್ಪ ನಮ್ಮ ಜೋಡಿ.
ಅಯ್ಯೋ, ಚಲೋ ಆತವ, ಭಾಳ ಚಲೋ ಆತು ಬಿಡು. ಅಯ್ಯೋ, ಚಲೋ ಆತು ಬಿಡವ. ನಾನು ಬಂದಿದ್ರೆ ಚಲೋ ಆಕ್ಕಿತ್ತು.
ಹ್ಞೂ ನೀವು ನೋಡ್ತಿದ್ದೀರ ಅವ್ರಿ.
ಏನು ಮಾಡ್ತಿದಿ, ನಂದು ನೋಡೋ ಭಾಗ್ಯ ಇಲ್ಲ.
ಹಾಂ ರೀ.
ಇನ್ನೊಂದ್ಸಲ ಕರೀಲಿ ಅವರು, ಬರ್ತೇನೆ ನಾನು.
ಅವಾಗ ಹೋಗೋಣ ಅಂತಮ್ಮ.
ಬಂದು ಅವಾಗ ಅವ್ರು ನೋಡೇ ಬರ್ತೇನೆ ಬಂದು.
ಹ್ಞೂ ನಾವೆಲ್ಲ ಹೇಳದ್ರಾಗ ಅಂದ್ರೆ.
ಹಾಂ, ಅವ್ರು ನೋಡ್ಬೇಕು ಅನ್ನೋದು ನೀವು ಹೇಳಾಕತ್ತಿಲ್ದಾಗ ಭಾಳ ಆಸೆ ಆಗಾಕತ್ತೈತಿ ನನಗೂ.
ಹೌದ್ರಿ.
ಅವ್ರು ನೋಡ್ಬೇಕು ಅನ್ನೋದು. ಇನ್ನೊಂದ್ಸಲ ಹಂಗೆ ಏನಾರ ಬಂತಂದ್ರೆ ನೀವು ಹೇಳ್ರಿ, ಬರ್ತೇನೆ ನಾನು.
ಹ್ಞೂ ಪ್ರತಿಯೊಬ್ರು ನೋಡ್ರಿಪ್ಪ, ಒಬ್ರು ಸಿಟ್ಟು ಮಾಡ್ಕೊಂಡ್ರ ಅನ್ನಂಗಿಲ್ಲ, ಏನಿಲ್ರಿ.
ಬಂದು ಅವ್ರು ನೋಡಿ ಬರ್ತೇನೆ. ಹೌದಾ?
ಮನ್ಯಾಗ ಎಲ್ಲ ಹೆಂಗ್ ಹೇಳ್ಕೊಡ್ತಾರ ನೋಡ್ರಿ, ಆ ಥರ ಒಂದ್ ಒಂದ್ ಸರ ಬಿಟ್ಟು ಎರಡು ಸಲ ಬಂದ್ ಬಂದ್ ಎಲ್ಲ ಹೇಳಿದ್ರು ನೋಡ್ರಿ.
ಹಾಂ, ನೋಡುವ.
ಹೆದರ್ಬ್ಯಾಡ್ರಿ ನೀವು, ಅಲ್ಲಿಂತ್ರ ಇಲ್ಲಿಗೆ ಬಂದಿರಿ, ಬಂದದ್ಕ ಸಾರ್ಥಕ ಆಗ್ಬೇಕು.
ಹ್ಞೂ, ನೋಡು.
ಆಮೇಲೆ ಅಷ್ಟು ಮಂದಿ ಒಳಗೆ ನೀವು ಸೆಲೆಕ್ಟ್ ಆಗಿ ಬಂದಿರಿ, ನೀವು ಹೆದರ್ಲಿಲ್ದಂಗೆ ಮಾತಾಡಿದ್ರಿಪ್ಪ ಅಂದ್ರೆ ನಮಗೂ ಚಲೋ ಅನಿಸ್ತೈತಿ, ನಿಮಗೂ ಚಲೋ ಆಕತಿ.
ಹೌದು. ಹ್ಞೂ ಹ್ಞೂ
ಹಂಗೆ ಮಾತಾಡ್ರಿ ಅಂತೇಳಿ ಎಲ್ಲ ಹೇಳ್ಕೊಟ್ರು ನೋಡಮ್ಮ ಅವ್ರು.
ನೋಡುವ, ಇಷ್ಟೆಲ್ಲ ಯಾರು ಹೇಳ್ಕೊಡ್ತಾರ? ಮನೆಯವ್ರು ಹೇಳ್ಕೊಡಂಗಿಲ್ಲ ಲಘುನ.
ಹಾಂ ರೀ.
ಅಂಥದವ್ರೆಲ್ಲ ಹೇಳ್ಕೊಟ್ಟಾಗ ಅಂದ ಬಳಿಕ ಎಷ್ಟು ಪುಣ್ಯವಂತರದಾರ. ಅವ್ರಿಗೆ ಪುಣ್ಯ ಬರಲಿ ಬಿಡುವ. ಚಲೋ ಆತು ಹೋಗಿ ಬಂದಿದ್ದಕ್ಕೂ.
ಮತ್ತು ಎಲ್ಲ ಊಟ ಮ ಬೆಳಗ್ಗೆ ಹೋದ ಕೂಡ್ಲೆ ನಾಷ್ಟ ಕೊಟ್ರಮ್ಮ, ಮಧ್ಯಾಹ್ನ ಊಟ ಕೊಟ್ರಿ, ಮತ್ತು ರಾತ್ರಿ ಊಟ ಇತ್ತು ರೀ.
ಹಾಂ ಹ್ಞೂ ಹ್ಞೂ ಹ್ಞೂ
ಸಂಜೆ ಮುಂದೆ ಚಾದೊಳಗೆ ಇವನ್ ಮಾಡಿದ್ರೇನ್ರಿ, ಬಜ್ಜಿ ಮಾಡಿದ್ರ, ಚಟ್ನಿ ಎಲ್ಲ ಒಟ್ಟು ಚಾ ರೀ.
ಹ್ಞೂ ಹ್ಞೂ
ಎಲ್ಲಾನು ಟೈಮ್ ಟೈಮ್ ಸರಿಗೆ ನೋಡ್ರಿ. ಮತ್ತು ನಾವು ಹೋಗ್ಲಿಲ್ಲ ಅಂದ್ರೆ ಮತ್ತೆ ಕರಿತಿದ್ರು, ಬರ್ರಿ ಊಟ ಮಾಡ್ರಿ ಊಟ ಮಾಡ್ರಿ ಅಂತ ಹೇಳಿ.
ನೋಡುವ.
ಅಷ್ಟು ಜವಾಬ್ದಾರಿ ತೊಗೊಂಡು ಎಷ್ಟು ಇದನ್ನ ಮಾಡಿದ್ರು ನೋಡ್ರಿ.
ಹಾಂ, ಇಷ್ಟೆಲ್ಲ ಯಾರು ಮಾಡ್ತಾರೆ ಬೇ? ಲಘುನ ಒಂದು ಕಪ್ ಚಹಾ ಮಾಡಿ ಕೊಡಂಗಿಲ್ಲ.
ಹ್ಞೂ ರೀ.
ಅಂಥದವ್ರೆಲ್ಲ ಮಾಡ್ಯಾರಂದ್ರೆ ಎಷ್ಟು ಪುಣ್ಯದಾಗ ನೋಡುವ.
ಭಾಳ ಅಂದ್ರೆ ಭಾಳ ಚಲೋ ಆತು ಬಿಡ್ರಿ ನಮಗಂತ್ರ.
ಆವ ಭಾಳ ಪುಣ್ಯದಾಗ ಬಿಡುವ ಅವ್ರು.
ಅಲ್ಲಿ ಹೋಗಿ ಬಂದು ಭಾಳ ಖುಷಿ ಆತಮ್ಮ.
ಹಾಂ, ಭಾಳ ಖುಷಿ ಆತ್ವಾ. ನೀವು ಅಲ್ಲಿ ಹೋಗಿ ಬಂದು ಗೆದ್ದು ಬಂದೇವಿ ಅಂದ್ರಿ, ಅದನ್ನ ಖುಷಿಯಾಗಿ ಬಂದು ನೋಡಿ ನಾನು ನಿಮ್ಮನ್ನು ಮಾತಾಡ್ಸ್ಬೇಕು ಅಂತಂದು.
ಹಾಂ, ಚಲೋ ಆತು ಬಿಡಮ್ಮ ಅಮ್ಮ.
ಹಾಂ, ಹೇಳ್ದಷ್ಟು ಖುಷಿ ಆಗಾಕತ್ತೈತಿ. ಏನು ಕೊಟ್ಟಾರವ ಇದೇನ?
ಅಲ್ಲಿ ಐತೆ ನೋಡಮ್ಮ ಫ್ರೈಜ್ ರೀ. ಅವು ಇದು ರೀ, ಅದ್ರೊಳಗೆ ಅನ್ನ ಅದೇನಾರ ಹಾಕಿಟ್ರೆ ಅದು ಬಿಸಿ ಇರ್ತೈತಲ್ರಿ, ಹಾಟ್ ಬಾಕ್ಸ್ ಅಂತಾರಲ್ರಿ, ಮೂರು ಅದಾವ್ರಿ ಅವು.
ಇದೇನ? ಹ್ಞೂ ಹ್ಞೂ, ಆದನ ಇದು? ಅಯ್ಯೋ, ಚಲೋ ಆತಲ್ ಬೇ. ಹೌದಾ?
ಹ್ಞೂ
ಹ್ಞೂ, ಅಯ್ಯ ಮಸ್ತ್ ಅದಾವ ಇವು. ತಣ್ಣಗಾಗೋದಿಲ್ಲ ಇದ್ರಾಗ.
ನೋಡಾಕ ಎಷ್ಟು ಚಂದ ಕಾಣ್ತಾವ ನೋಡ್ರಿ ಅವು.
ಹೌದು, ನೋಡಾಕ ಎಷ್ಟು ಚಂದ ಅದ ನೋಡಿ ಇವು.
ಹ್ಞೂ, ಹಿಂಗೆ ಹಿಂಗೆ ತಿರುಗ್ಸ್ ತೆಗಿಬೇಕಮ್ಮ ಅದ. ಹಾಂ, ಹಂಗ್ರಿ.
ಹಾಂ
ಹ್ಞೂ, ಹಾಂ, ಹಂಗೆ ನೋಡ್ರಿ.
ಹಾಂ, ಹಿಂಗನ ಇದು. ಈ ಮಸ್ತ್ ಐತಲ್ವಾ, ಭಾಳ ಚಂದ ಅದ ಬಿಡು ಇವು. ಇದು ಒಂದು.
ಒಂದು ದೊಡ್ಡದು, ಒಂದು ಸಣ್ಣದು ರೀ, ಅದಕ್ಕನ ದೊಡ್ಡದು ಒಂದ್ರಿ.
ಹ್ಞೂ, ಅಯ್ಯೋ ಚಲೋ ಅದಾವಲ್ಲ, ಭಾಳ ಚಂದ ಅದ ಬಿಡು ಇವು. ನೋಡುವ, ಅಲ್ಲಿ ಹೋಗಿದ್ಕು ಪ್ರೈಸ್ ತಂದ್ರೆ ಬಿಡು, ಚಲೋ ಆತು.
ಹ್ಞೂ, ಅಲ್ಲಿ ಹೋಗಿ ಮೊದ್ಲು ಅವ್ರ ಜೊತೆ ಮಾತಾಡೋದು, ಅವ್ರ ಜೋಡಿ ಆಟ ಆಡೋದು ಭಾಳ ಖುಷಿ ರೀ.
ಮಾತಾಡಿದ್ದು. ಹ್ಞೂ, ಅದ.
ಏನ್ರ ಪ್ರೈಸ್ ಗೆಲ್ ಗೆದ್ಕೊಂಬರೋದ್ರಿ.
ಹಾಂ, ಇಲ್ಲಾಗ ಗೆಲ್ಲದು, ಅಲ್ಲಿ ಹೋಗಿ ಅವ್ರ ಕೊಟ್ಟು ಹೊಂದ್ಕೊಂಡು ಮಾತಾಡಿದ್ದು ಅದು ಅಂದ ಭಾಳ ಖುಷಿ.
ಹಾಂ, ಅವು ಅಷ್ಟು ಖುಷಿ ಆತು ನೋಡ್ರಿ.
ಹಾಂ, ಭಾಳ ಖುಷಿ ಆಗ್ತದ ನೋಡಿ.
ಅದು ನಾವು ಅಲ್ಲೆಲ್ಲ ಅಂತ ಕುಂತಿದ್ವಿ, ನೀವು ಹೋಗಂದ್ರಿ.
ಹ್ಞೂ, ಅದ ಒಮ್ಮೆ ಅವಕಾಶ ಸಿಗ್ತತಿವ, ಹೋಗ್ಬೇಕು, ಅವಕಾಶ ಕಳ್ಕೊಬಾರ್ದು.
ಹೋಗಿದ್ಕ ಹೋಗಿದ್ಕ ಸಾರ್ಥಕ ಆತ್ರಿ.
ಅಯ್ಯೋ ಚಲೋ ಐತಲ್ಲ, ಭಾರಿ ಐತಿ ಬಿಡು, ಮಸ್ತ್ ಅದ ನೋಡು.
ಹೌದ್ರಿ. ಎಷ್ಟು ಮಸ್ತ್ ಅದ ನೋಡಮ್ಮ.
ಒಂದು ಕಿಲೋ ಅನ್ನ ಹಿಡಿತೈತಿ ನೋಡಿ ಇದು.
ಹೌದಿಲ್ರಿ?
ಹ್ಞೂ, ಒಂದು ಕಿಲೋ ಅನ್ನದ್ದು ಬಿಸಿಲ ಇರ್ತತೆ
ಹ್ಞೂ, ತಣ್ಣಗಾಗೋದಿಲ್ಲಮ್ಮ ಅದ್ರೊಳಗೆ ಅಷ್ಟು.
ನೋಡುವ. ಭಾಳ ಚಲೋ ಐತಿ ಬಿಡುವ ಇದು, ಮಸ್ತ್ ಐತಿ. ಹ್ಞೂ
ಅಲ್ಲಿದು ನಮಗೆ ಇದನ್ನ ಇಟ್ಟಿದ್ರಿಪ್ಪ, ಒಂದು ಆಟ ಇಟ್ಟಿದ್ರಿ.
ಹಾಂ ಹ್ಞೂ ಹ್ಞೂ, ಏನು?
ಅದು ಒಳಗಿಂದ ಹೋಗಿ ಎಲ್ಲ ರೇಷನ್ ತೊಗೊಂಬರೋದು ಅದ ರೀ.
ಹ್ಞೂ,
ಆ ರೇಷನ್ ನಾವೇನು ತೊಗೊಂಬಂದ್ವಿ ನೋಡಿ, ಎಲ್ಲ ನಮ್ಗೆ ಕೊಟ್ಟು ಕಳ್ಸ್ಯಾರಮ್ಮ ಅವ್ರು.
ಇದು ಫೋಟೋ ಬೇ ಫೋಟೋನ ಕೊಟ್ಟಾರ.
ಹಾಂ, ಅದನ್ನೊಂದಮ್ಮ ಅದನ್ನ. ಹ್ಞೂ, ಮತ್ತು ಅಲ್ಲಿ ಕಿರೀಟ ಹಾಕಿ ಅದು ಇದನ್ನ ಹಾಕಿ ಸನ್ಮಾನ ಮಾಡಿ ಇದನ್ನ ಕೊಟ್ಟು ಕಳ್ಸಿದ್ರು ನೋಡ್ರಿ.
ಹೌದಾ? ನೋಡುವ ಯವ್ವ, ಕಿರೀಟ ಹಾಕಿದ್ದ ದೊಡ್ಡ ಇದು ಬಿಡು, ಅದು ಭಾಗ್ಯವು, ಭಾಗ್ಯ ಇದ್ದಂಗ ಕಿರೀಟ ಹಾಕಿದ್ಕ.
ಹಾಂ ರೀ. ಇವು ಒಟ ಇವು ಇವು ಕಡ್ಲಿ ರೀ.
ಕಡ್ಲಿ, ಬಿಳೆ ಕಡ್ಲಿ.
ಹಾಂ, ಆ ಇದ್ರೊಳಗೆ ಹಾಕ್ತಾರೆ, ಇಂತಿಂಥವು ಹಾಕವಲ್ರಿ ಅವು ಪಲ್ಯದೊಳಗೆ.
ಹಾಂ ಹಾಂ, ಮಾಡ್ತಾರಲ್ಲ ಅವು ಬಿಳೆ ಕಡ್ಲೆ ನೋಡ್ಬಿ ಇವು.
ಹಾಂ ರೀ. ಮತ್ತು ಅದ್ರಾಗಿನ್ನ ಅದ ನೋಡ್ರಿಪ್ಪ.
ಇದು ಏನು ಉಪ್ಪು?
ನಾನು ಕೈಗೆ ಏನು ಸಿಗ್ತದೆ ನೋಡ್ರಿ ಅವನ್ನೆಲ್ಲ. ಮತ್ತು ನನಗೇನು ಗೊತ್ತ ಅವ್ರು ನಮಗೆ ಕೊಟ್ಟು ಕಳಿಸ್ತಾರ ಅಂತ ಹೇಳಿ. ನಾ ಆಟದ ಮೊದ್ಲು ವಿನ್ ಆಗ್ಬೇಕು, ನಾ ತೊಗೊಂಬಂದು ಪ್ಯಾಕೆಟ್ ಜಾಸ್ತಿ ಆಗ್ಬೇಕಂತ ಕೈಗೆ ಏನೇನು ಸಿಗ್ತದೆ ನೋಡು ಅವ್ನು ತೊಗೊಂಬಂದೇವ್ರಿಪ್ಪ.
ಹೌದು. ಹ್ಞೂ,
ಅವ ಲಾಸ್ಟಿಗೆ ನಮ್ಗೆ ಹೋರ್ಸ್ ಕಳ್ಸ್ಯಾರ ಅಷ್ಟು.
ಇದು ಉಪ್ಪಿಂದಿದು.
ಉಪ್ಪಲ್ಲ ಮಾಮ, ಅಕ್ಕಿ ಇಟ್ರಿ ಅದು.
ಹಾಂ, ಇದು ಅಕ್ಕಿ ಹಿಟ್ಟನ?
ಹ್ಞೂ,
ಹಾಂ, ಇದು
ಅದು ಏನು ತಂಬ್ರಿಲ್ಲ ನೋಡೋಣ, ರವಾ ಅಂತ ನೋಡ್ರಿ ಅದು.
ಸೂಜಿ ಅದ.
ರವಾ ಅಲ್ಬೇ ಇದು.
ಏ ರವಾ ಅಲ್ಲ, ಕಡ್ಲಿ ಬ್ಯಾಳಿ ಹಿಟ್ಟ.
ಕಡ್ಲಿಬ್ಯಾಳೆ ಹಿಟ್ಟು.
ಹಸೆ ಕಡ್ಲೆ ಬೇಳೆ ಹಿಟ್ಟು ರೀ.
ಹಾಂ, ಕಡ್ಲಿಬ್ಯಾಳೆ ಹಿಟ್ಟು ಅದು.
ಹಾಂ,
ಇದು ಅಕ್ಕಿ ಹಿಟ್ಟು, ಇದು
ಅಕ್ಕಿ ಹಿಟ್ಟು ಅದು.
ಅವು ಮೂರು ಅಕ್ಕಿ ಕ ಹಾಂ,
ಅಕ್ಕಿ ಹಿಟ್ಟು. ಹಾಂ, ಆ ಬಳಿಕ ಇದು ಅಲಸಂದಿ, ಅಲಸಂದಿ ಕಾಳು ಪ್ಯಾಕೆಟ್.
ಅಲಸಂದಿ ಕಾಳು ಪ್ಯಾಕೆಟ್ ರೀ.
ಇದು ಪುಟಾಣಿ ಪ್ಯಾಕೆಟ್.
ಪುಟಾಣಿ ಪ್ಯಾಕೆಟ್.
ಇದು ಹುಳ್ಳಿ, ಹುಳ್ಳಿ ಹುಳ್ಳಿ ಪಾ ಕಾಳು ಪ್ಯಾಕೆಟ್.
ಹುಳ್ಳಿ ಕಾಳನ್ರಿ ಅವು?
ಹ್ಞೂ, ಇದು ಇದು ಚೆನ್ನಾಗಿ ಬ್ಯಾಳೆ.
ಹುಳ್ಳೆನ ಚೆನ್ನಾಗಿ ಬ್ಯಾಳೆ ಅವು.
ಇವು ಹುಳ್ಳಿ ಚಚಿ.
ಇದು ಹುಳ್ಳಿ, ಇದು ಚೆನ್ನಾಗಿ ಬ್ಯಾಳೆ, ಇದು ಅಲಸಂದಿ.
ಹಾಂ, ಅದು ಚೆನ್ನಾಗಿರಿ.
ಆದ್ರ ಹುಳ್ಳಿ ಕಾಳು ಹಂಗ ಇರ್ತಾವ,
ಹ್ಞೂ,
ಹಾಂ, ಹೌದು ಹೌದು ರೀ.
ಚೆನ್ನಾಗಿ ಬ್ಯಾಳೆ
ಇಲ್ಲ, ಇದು ಚೆನ್ನಾಗಿ ಬ್ಯಾಳೆ.
ಚೆನ್ನಾಗಿ ಬ್ಯಾಳೆ.
ಹ್ಞೂ,
ಪುಟಾಣಿನ ಭಾಳ ಹೊತ್ತಿ ಬಿಡು.
ಪುಟ ಅವ ಕೈಗೆ ಭಾಳ ಬಂದ ಸಣ್ಣ ಇದ್ದಲ್ರಿ ಪ್ಯಾಕೆಟ್.
ಹ್ಞೂ, ಸರಿ.
ಏ ಭಾಳ ಅದ ಚಚಿ ಅವ.
ಇವು ಮೂರು ಅದಾವ.
ಮೂರ್ ಪ್ಯಾಕೆಟ್ ಅವ.
ತಡಿಬಿ, ಅದಾವು ನಾಲ್ಕು,
ಮೂರಲ್ರಿ, ಇನ್ನೂ ಒಳಗದ ತಡ್ರಿ.
ಯಾ ಒಂದ್ ಹತ್ತು ಹದಿನೈದು ಅದಾವ.
ನಾಲ್ಕು, ಐದು, ಐದು, ಆರು, ಆರು, ಏಳು, ಏಳು ಏಳು ಎಂಟು ಎಂಟು ಒಂಬತ್ತು ಒಂಬತ್ತು
ಅಯ್ಯೋ
ಒಂದು ಹತ್ತೊಂದು ಪ್ಯಾಕೆಟ್ ಅವ ಅದಾವನ್ರಿ.
ಹತ್ತು ಹತ್ತು ಹನ್ನೊಂದು ಹನ್ನೊಂದು ಪ್ಯಾಕೆಟ್ ಪುಟಾಣಿನ ಹೊತ್ತಾವ. ಹನ್ನೊಂದು ಪ್ಯಾಕೆಟ್ ಪುಟಾಣಿ ಅದಾವು. ಇದೇನು ರವಾ, ರವಾದ ಒಂದು ಪ್ಯಾಕೆಟ್ ಐತಿ.
ಹಾಂ, ರವಾ ರೀ. ಹ್ಞೂ.
ಚುಮ್ಮರಿದು ಒಂದು ಪ್ಯಾಕೆಟ್ ಐತಿ.
ಚುಮ್ಮರಿ ಇದ್ರಿ.
ಹ್ಞೂ
ಅದ್ರ ಜೋಡಿ ಖಾರ ಇತ್ತ, ಖಾರ ಹೊದ್ಕೊಂಡ್ ಬರ್ತಿದ್ದೆ ರೀ.
ಹಾಂ, ಇದು ಹೆಸರು ಬ್ಯಾಳಿದು, ಹೆಸರು ಬ್ಯಾಳಿದು ಒಂದು ಐತಿ.
ಖಾರ ಇಲ್ರಿ ಅದ್ರೊಳಗೆ, ಖಾರ ಇಟ್ಟಿದ್ದಿಲ್ರಿ ಅವ್ರ.
ಸುಮಾರು ಕಳ್ಸಿದ್ಕು ಗುಡ್, ಚಲೋ
ಹಾಂ ರೀ.
ಹಾಂ
ಮಾಡ್ಕೊಂಬಂದಿ, ಹೆಸರು ತೊಗೊಂಬಂದಿ.
ಸರಿ, ಇಲ್ಲೊಂದು ಐತಿ. ಹನ್ನೆರಡು ಅದು, ಹನ್ನೆರಡು ಪ್ಯಾಕೆಟ್ ಪುಟಾಣಿ ಹೊತ್ತಿ.
ಹನ್ನೆರಡು ರೀ.
ಇದೇನು ಹಸೆ ಕಡಲೆ ಹಿಟ್ಟಿದು,
ಅದೇನ್ರಿ?
ಹಸೆ ಕಡ್ಲೆ ಹಿಟ್ಟು.
ಹಸೆ ಕಡಲೆ ಹಿಟ್ಟು ಹದಿಮೂರು ಅದು ನೋಡು, ಹದಿಮೂರು ಅದು, ಹದಿಮೂರು ಪ್ಯಾಕೆಟ್ ಅದಾವು.
ಹದಿಮೂರು. ತೆಗಿ ಇನ್ನು.
ಅಲಸಂದಿವು ಎರಡು ಪ್ಯಾಕೆಟ್,
ಎರಡು ಎರಡು ಪ್ಯಾಕೆಟ್ ಅದು.
ಎರಡು.
ಹುಳ್ಳಿ ಎರಡು ಪ್ಯಾಕೆಟ್, ಎರಡು ಪ್ಯಾಕೆಟ್ ಹುಳ್ಳಿ.
ಅವು ಎರಡು ಪ್ಯಾಕೆಟ್ ಏನ್ರಿ?
ಇದು ಹುಳ್ಳಿ ಮೂರು ಪ್ಯಾಕೆಟ್.
ಮೂರು ಪಾ ಸರಿ ಬರ್ರಿ ಒಂದಿಟ್ಟು ಮುಂದಕ್ಕೆ, ಅಮ್ಮ ಸಹಾಯ ಮಾಡ್ರಿ ನೀವು.
ಹೆಸರು ಹೆಸರು ಒಂದು ಪ್ಯಾಕೆಟ್.
ನಡಿ ಸುಮ್ಮನೆ ಎಲ್ಲ ಹೋಗಿ ಇದನ್ನ ಹೊತ್ಕೊಂಡ್ ಬಂದೇನ.
ಇದೇನು ಸಕ್ರೆ, ಸಕ್ಕರೆ ಬಂತು ಒಂದು
ಹಾಂ, ಸಕ್ರೆ ಬಂತು ನೋಡ್ರಿ ಅಲ್ಲಿ.
ಸಕ್ಕರೆ ಬಂತ್ ನೋಡು.
ಪ್ಯಾಕೆಟ್.
ಹಾಂ.
ಇದು ಹ್ಞೂ ಹೆಸರು ಬ್ಯಾಳಿ.
ಅಲ್ಸಂದಿ ಎರಡು ಪ್ಯಾಕೆಟೇನ? ಹೆಸರು ಬ್ಯಾಳೆ, ಹೆಸರು
ಹಾಂ, ಏ ಹೆಸರು ಬ್ಯಾಳಿ ಮೂರು ಪ್ಯಾಕೆಟ್ ಅದು ಒಂದು, ಮೂರು ಪ್ಯಾಕೆಟ್, ಇಲ್ಲೊಂದು ಪ್ಯಾಕೆಟ್, ನಾಲ್ಕು ಪ್ಯಾಕೆಟ್.
ಮೂರು ಪ್ಯಾಕೆಟ್. ನೈ ಮಾ ಮೂರ ಐ ನಾಲ್ಕದ
ಅವನ ಹಿಡ್ಕೊಂಡ್ ಮೂರು ರೀ ಅದನ್ನ.
ಇಲ್ಲೇ ಐತಿ.
ಹೊಸ ಐದು
ಆತ ಐದು, ಐ ಐದು ಆರು
ಆರು.
ಐದು ಆದಲೆ.
ಏ ಒಬ್ರೇ ಐದು ಆರು ಅಂತಂದು ಒಬ್ರ ಅಂತ.
ಇಲ್ಲ, ಐದು ಐದು, ಇದು ಒಂದು ಆರು ಆತು, ಆರು ಆತು.
ಐದು ಐದು ಆರಾತ್.
ಏ
ಹೆಸರು ಬ್ಯಾಳಿದು, ಹೆಸರು ಕಾಳಿಂದು ಮೂರು ಪ್ಯಾಕೆಟ್.
ಮೂರು ಪ್ಯಾಕೆಟ್,
ಅದೇ ಖೈಲಕ್ ಮಂಡಡಿ.
ನಾಲ್ಕು ಪ್ಯಾಕೆಟ್,
ಇದು ರವಾ,
ಐದು,
ಹೆಸರು ಬ್ಯಾಳಿ, ಇದು ಸಕ್ಕರೆ.
ಮೂರು,
ಹಾಂ, ಸಕ್ಕರೆ ರೀ.
ಎರಡು ಸಕ್ಕರೆ.
ನಾಲ್ಕು, ಐದು, ಆರು, ಏಳು ಆದವು ಸುಮ್ಮನೆ.
ಹೆಸರು ಏಳು ಅದಾವನ್ರಿ?
ಹೆಸರು ಏಳು, ಹೆಸರು ಬ್ಯಾಳೆ ಐದು,
ಹ್ಞೂ, ಐದು ಪ್ಯಾಕೆಟ್ ಏನು ರೀ? ಹ್ಞೂ.
ಹೆಸರು ಬೇಳೆ ಆರು ಅದಾವು.
ಆರು ರೀ. ಸಕ್ರೆ ಮೂರು,
ಆರು ಹೆಸರು ಬ್ಯಾಳಿ,
ಸಕ್ರೆ ಮೂರು, ಕಡ್ಲಿ ಐದು, ಐದು
ಆಮೇಲೆ ಕಡ್ಲೆ ನಾಲ್ಕು ಏನು ಐದು ರೀ? ಹಾಂ.
ಐದು ಕಡ್ಲಿ,
ಕಡ್ಲಿ, ಎರಡು ಅಲಸಂದಿ, ಮೂರು ಹುಳ್ಳಿಕಾಳು, ಎರಡು
ಎರಡು ಅಲಸಂದಿ ರೀ. ಮೂರು ಹುಳ್ಳಿಕಾಳು. ಹಾಂ. ಚೆನ್ನಾಗಿ ಬೇಳೆ.
ಚೆನ್ನಾಗಿ ಬ್ಯಾಳಿ.
ಚನ್ನಂಗಿ ಬ್ಯಾಳೆ, ಹನ್ನೊಂದು
ಹನ್ನೊಂದು ಪುಟಾಣಿ.
ಹನ್ನೆರಡು ಬೇ
ಹನ್ನೆರಡು ಪುಟಾಣಿ ಪ್ಯಾಕೆಟ್.
ಪುಟಾಣಿ.
ನೋಡಂತಾರೆ. ಮೂರು ಮೂರು ಆರು ಒಂಬತ್ತು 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 ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಪುಟಾಣಿ ತಂದಿ ನೋಡು.
ಹದಿಮೂರು ಅದಮ್ಮ. ಹದಿಮೂರು ಪುಟಾಣಿ ಅದಾವು.
ಹಾಂ, ಒಂದ ಒಂದು ಚುಮ್ಮರಿ ರೀ.
ಮೂರು ಸಕ್ಕರೆ ಐತಿ.
ಅದು
ಒಂದ ಒಂದು ಚುಮ್ಮರಿ.
ಚಾ ಪುಡಿ ಒಂದು ಬಿಟ್ಟೆ ಅಲ್ಲ.
ಏ ನಾನು ನೋಡ್ಲಿಲ್ಲ ಬಿಡ್ರಿಪ್ಪ ಚಾ ಪುಡಿ.
ಚಾ ಪುಡಿ, ಆಮ್ಯಾಗ ಇದು ಶೋಲೆ ಬಟ್ರ್ ಮಾಡಿ,
ಹ್ಞೂ
ಸೊಲೆ ಬಿಟ್ಟಾರ್ರಿ.
ಚೋಲೆ ಬಟ್ರ, ಶೋಲೆ ಬಟ್ರ ಒಟ್ಟ
ರವಾ ಅಗದಿ ಚಲೋ ರವಾ.
ಹಾಂ, ಒಟ್ಟು ಕೈಗೆ ಏನು ಸಿಗ್ತಾವ ಅಂತ ತೊಗೊಂಬಂದಿರಪ್ಪ.
ಹ್ಞೂ ಹಸೆ ಕಡ್ಲೆ ಹಿಟ್ಟು.
ಬಜ್ಜಿ ಮಾಡ್ತಾರ.
ಅಲ್ಲಿ ಗೆಲ್ಲದ ಒಂದು ಇಂಪಾರ್ಟೆಂಟ್ ಇರ್ತದೆ ಚಚೆ.
ಹೌದೌದೌದು.
ಹ್ಞೂ ಇವು ಎರಡು ರವಾದು ಅದಾವು.
ಮತ್ತು ನಾನು ನಮ್ಮ ಮನೆಗೆ ಏನೇ ಬೇಕು ತಡಿ ರೇಷನ್ ಅಂತ ಅಲ್ಲಿ ಬಾಯ್ ತಕ ಕುತ್ಕೊಂಡೆ ಅಂದ್ರೆ.
ಐ ರಕ್ಕ ಪಣಿಂಗಿ ರಕ್ಕ
ಚಲೋ ಆತ್ ಬಿಡ, ಒಟ್ಟು ಹೋಗಿದ್ದು
ಖುಷಿ ಆತಲ್ಲ ಮಾಮ?
ಆ
ಖುಷಿ ಆತು ಹೌದಿಲ್ರಿ?
ಕ್ಯಾಟಿನ ವಿಷಯ ಕರ್ಕೊಂಡ್ ಬಂದೆಲ್ಲ.
ಭಾಳ ಖುಷಿ ಆತು, ಭಾಳ ಖುಷಿ ಆತು. ಅಕ್ಕಿ ಹಿಟ್ಟೈತಿ ನೋಡ್, ನಾಲ್ಕು ಪ್ಯಾಕೆಟ್ ಅಕ್ಕಿ ಹಿಟ್ಟೈತಿ.
ಇವು ಎಲ್ಲ ತರಕಿನ ಅಮ್ಮ ಅದು ಏನ್ರಿ ನಾವು ಅಲ್ಲಿ ಸ್ಟೇಜ್ ಮೇಲೆ ನಿಂತ್ಕೊಂಡು ವಿನ್ ಬಂದು ಅದ ದೊಡ್ಡದು ರೀ.
ಹಾ, ಇನ್ನಾಗಿಗಲ್ಲ, ಇದ ಒಂದ ಭಾಗ್ಯ,
ಅದ ಮೇನ್ ನೋಡುವ, ಅದ ಮೇನ್.
ದೊಡ್ಡ ಹ್ಞೂ ಹಾಂ ಹಾಂ ರೀ,
ಇದ ಭಾಗ್ಯ ನೋಡು. ಕಿರೀಟ ಹಾಕ್ಯಂದು ಆ ಇನ್ನಾಗಿ ಬಂದಿಯಲ್ಲ, ಗೆದ್ದು ಬಂದಿಯಲ್ಲ, ಇದ ಒಂದ ಭಾಗ್ಯ ನೋಡು.
ಅದ ಒಂದು ದೊಡ್ಡ ರೀ. ಹಾಂ ಅಮ್ಮ.
ನಾ ಅಂದಿದ್ದಿಲ್ಲ ಗೆದ್ದು ಬಾರುವ ನೀನು ಅಂತಂದು.
ಹ್ಞೂ ರೀಪ್ಪ, ನೀವು ಅದಕ್ಕೆ ನಿಮ್ಮ ಆಶೀರ್ವಾದ ತೊಗೊಂಡು ಬಿ ಫಾತಿಮನ ಆಶೀರ್ವಾದ ತಗೊಂಡು ಸಿದ್ದಪ್ಪಜ್ಜನ ಆಶೀರ್ವಾದ ತೊಗೊಂಡು ಹೋಗಿದ್ದೆ ರೀ ನಾನು, ಎಲ್ಲರ ಆಶೀರ್ವಾದ ತೊಗೊಂಡು.
ಹಾ, ಅದು ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಗೆದ್ದು ಬಂದಿ ಬಿಡು, ಇದ ಒಂದು ಸಾಕು, ಖುಷಿ ಆತು.
ಹಾಂ ರೀ. ಆಮೇಲೆ ಅಲ್ಲಿ ಸುವರ್ಣ ಸೂಪರ್ ಸ್ಟಾರ್ ಒಳಗೆ ಇದೊಂದು ಸರ್ಟಿಫಿಕೇಟ್ ಕೊಡ್ತಾರೆ ನಮಗೆ. ಇದು ತಾಬಡ್ ತುಬಡ್ ಇದನ್ನೆಲ್ಲ ಹಿಂಗೆ ಕಟ್ ಹಾಕಿ ಆಮೇಲೆ ಇಲ್ಲಿ ನಮ್ಮ ಹೆಸರು ಬರೆದು ಇದನ್ನು ಸರ್ಟಿಫಿಕೇಟ್ ಕೊಟ್ಟು ಕಳಿಸ್ತಾರೆ ನೋಡ್ರಿ. ಅದ್ರ ಜೋಡಿ ಹೋಗೋ ನಾವು ಬರೋ ಮುಂದೆ ಅದನ್ನು ತೊಗೊಂಡು ಬಂದೀವಿ ರೀ. ನನಗೇನು ಖುಷಿಪ್ಪ ಅಂತಂದು ಹೇಳಿದ್ರೆ ಇಲ್ಲಿ ನನ್ನ ಹೆಸರು ಬಂದತ್ತಲ್ರಿ, ಅದು ನನಗೆ ಭಾಳ ಖುಷಿ ಆಕತೈತೆ ರೀ. ಸುಮನ್ ನದಾಫ್ ಅಂತಂದು ಹೇಳಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿಪ್ಪ ನನಗೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ದು ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.